ಮರಿ ಚಾಯ್ಸಿಂಗ್ ಹೆಂಗ್ ಮಾಡಿದ ಅದೇ ಹೇಳಣ್ಣ.
ಅಣ್ಣ, ಜಾತಿ ಜಾತಿ ಬಗ್ಗೆ ಅಣ್ಣ.
ಈಗ ಲಕ್ಷಾನ್ ಗಟ್ಲೆ ಕೊಟ್ಟ ಈಗ ಫಾರ್ಮ್ ಹಾಕಿರ್ತಾರ, ಅವ್ರಿಗೆ ಸೆಲೆಕ್ಷನ್ ಮಾಡೋದು ಗೊತ್ತಿರಂಗಿಲ್ಲ.
ಅಣ್ಣ ಈಗ
ಮೇನ್ ಸೆಲೆಕ್ಷನ್ ಹೆಂಗ್ ಮಾಡಿದ ಅದೇ ಹೇಳ.
ಕೇಳಿಲ್ಲ, ಈಗ ಒಬ್ಬೊಬ್ರು ಬಕ್ರ ಹಾಕಾರ, ಗಬಕ್ ಹಂಗ ತಗೊಂಡ್ ಇದು ಮಾಡ್ತಾರ.
ಹ್ಮ್ ಹಾ
ಅದು ಜಾತಿ ಬಗ್ಗೆ ಮರಿ ಹೆಂಗೈತಿ ಏನೈತಿ ಅದ್ರ ಪಿಂಡದ ಪ್ರಕಾರ ಮರಿ ತಕ್ಕೋಬೇಕು, ಆರಿಸಿ ಮರಿ ತಕ್ಕೋಬೇಕು.
ಟೈಮ್ ನೋಡ್ರಿ ಏಳು ಇಪ್ಪತ್ನಾಲ್ಕು. ಹೆಂಗ್ ರಶ್ ಆಗೈತೆ ನೋಡ್ರಿ, ಫುಲ್ ಗುಂಪು ಹಾಕ್ಬಿಟ್ಟಾರ ಹುಡುಗರ, ನೋಡ್ಬೋದು ನೀವು.
ನೋಡಿ ಸೀದಾ ವ್ಯಾಪಾರ ಹೇಳಿದ್ರೆ ಹಿಂಗ್ ಮಾಡ್ತೀನಿ
ತಾಸು ಮಾತಾಡ್ತಾನಲ್ಲ ಮರ, ಆಗ ಹೇಳ್ಯಾರ ಅವ್ರು ಯಾರು ಇವ್ರು ಯಾರು?
ಯಾವ ಅವ್ರು ಹೇಳ್ತಾರ ಹಂಗ ನಮ್ದ ಮಾಲ್ ನಮ್ದಲ್ ಕಾಕ.
ಮತ್ತ ಏನಪ್ಪ? ಬಾ ಈಗ ನಾ ಹೇಳೇನ್ಪ
ಇಲ್ಲ ಕಾಕ, ಹೆಂಗ
ಏ ನಮಸ್ಕಾರ ಅಣ್ಣ, ಆರಾಮ ರೀ?
ಆರಾಮ್ ನೋಡ್ರಿ, ಆರಾಮ್ ರೀ.
ಏನ್ ಮಾಸ್ಕ್ ಗೀಸ್ಕ್ ಹಾಕೊಂಡು ಮತ್ತೆ ನಿಮ್ ಮಕ ಈಗ ತೋರ್ಸ್ರ ಒಂದ್ ಸ್ವಲ್ಪ. ಇಲ್ಲಿ ನೋಡ್ರಿ, ಯಾರು ನೀವೇ ಹೇಳ್ರಿ, ಕಮೆಂಟ್ ಮಾಡ್ರಿ ಇವ್ರು ಯಾರು ಅಂತಂದ ಹೇಳಿ. ಆರಾಮ್ರಿ? ಹಾ ನಮಸ್ಕಾರ ನಮಸ್ಕಾರ.
ಗಣೇಶಣ್ಣರ ನಮಸ್ಕಾರ ರೀ. ನಮಸ್ಕಾರ ನಮಸ್ಕಾರ. ಏ ನೀವು ಭಾಳ ನಿಮ್ಮ ಇವ್ರು ರೀಪ ನಾವು ಯಾ ಕೇಳಕ್
ನಮ್ ಯೂಟ್ಯೂಬ್ನ ನಮ್ ಕಾರ್ ರೀ ಸೌಕರ್ಯ. ಹೇಗಿದ್ರಿ ಎಲ್ರು? ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತು ನಾವು ಬಂದಿದ್ದ ಕೆರೂರ್ ಕುರಿ ಸಂತೆಗೆ. ಕೆರೂರ್ ಕುರಿ ಸಂತೆನ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣ ಅಂತ, market ಕವರ್ ಮಾಡೋಣ. ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದವ ಅದಕ್ಕೆ ನೋಡೋಣ ಅಂತ ಬರ್ರಿ. ಮರಿ ಸೆಲೆಕ್ಷನ್ ನೋಡ್ರಿ ಎಷ್ಟು ಚಂದ ಮಾಡ್ಯಾರ ಅವ್ರು. ಎರಡು ಕರೆ ಜವಾರಿ ಮರಿ. ಮರಿ ನೋಡ್ರಿ ಎಷ್ಟು ಚಂದ ಇದೆ, ದಪ್ಪ ಭಾರಿ ಐತಿ ಮರಿ. ಎರಡು ಮರಿ ನೋಡ್ರಿ, ಸೈಜ್ ನೋಡ್ಬೋದು ನೀವು ಹೆಂಗೈತಿ. ಸೊಂಟದಾಗ ಉದ್ದ ಅಗಲ ಭಾರಿ ಐತಿ. ಹೆಂಗ್ ಬಿತ್ತಿರಿ ಮರಿ?
ಬೋರಿ.
ಹೆಂಗ್ ತೊಗೊಂಡ್ರಿ?
ಅದು ಎರಡ್ನೂರು ಕಮ್ಮಿ ಹತ್ತು ಸಾವಿರ.
ಎರಡ್ನೂರು ಕಮ್ ಹತ್ತು ಸಾವಿರ. ಅಚ್ಚಾ, ಒಂದಕ್ಕೆ ಒಂದೊಂದಕ್ಕೆ ಎರಡ್ನೂರು ಕಮ್ ಹತ್ತು ಸಾವಿರ ಅಂದ್ರೆ ಒಂಬತ್ತು ಸಾವಿರದ ಎಂಟುನೂರ.
ಒಂದೊಂದು ಒಂದೊಂದು ಕ ಹಾಂ ಹಾಂ
ಒಂಬತ್ತು ಸಾವಿರದ ಎಂಟುನೂರು ಅಂದ್ರೆ ಎರಡು ಮರಿ ತೊಗೊಂಡಾರ ನೋಡ್ರಿ. ಒಂದು ಮರಿಗೆ ಒಂಬತ್ತು ಸಾವಿರ ಒಂಬತ್ತು ಸಾವಿರದ ಎಂಟುನೂರು. ಒಳ್ಳೆ ಸೈಜ್ ಅದಾವ. ಈ ಥರ ಮರಿ ಸೆಲೆಕ್ಷನ್ ಆಗಿರ್ಬೇಕು ನೋಡ್ರಿ. ಎಷ್ಟು ಚಂದ ಅದಾವ ಮರಿ, ಸೊಂಟದಾಗ ಅಗಲ ಭಾರಿ ಅದಾವ.
ಏ ಅದೇ ರೊಕ್ಕ
ಆಮೇಲೆ ತಗೊಳ್ಳೋ ಟೈಮ್ನಾಗ ಒಂದು ಹತ್ತು ಸಲ ಹತ್ತು ಸತ ಯೋಚನೆ ಮಾಡ್ಕೊರಿ. ಯಾಕಂದ್ರೆ ನೀವು ಇಷ್ಟಾಕಂದ ಸಾವಿರಾರು ಲಕ್ಷಾನ್ ಗಂಟ್ಲೆ ರೊಕ್ಕ ಕೊಟ್ಟ ನೀವು ಶೆಡ್ ಹಾಕಿರ್ತೀರಿ ಅಥವಾ ಸಾವಿರಾರು ರೂಪಾಯಿ ಕೊಟ್ಟ ಶೆಡ್ ಹಾಕಿರ್ತೀರಿ.
ಹ್ಞೂ
ಶೆಡ್ ಹಾಕಿದ ಮ್ಯಾಗನು ಕೂಡ ಮರಿ ಸೆಲೆಕ್ಷನ್ ಮೇನ್ ಇರುತ್ತದ.
ಹ್ಞೂ
ಕೊಂಬ ಹತ್ರ ಇರ್ಬೇಕ, ಮಾರಿ ಒಂದು ಸ್ವಲ್ಪ ದಪ್ಪ ಇರ್ಬೇಕ, ಕಾಲ್ದಾಗ ಉದ್ದ ಇರ್ಬೇಕ, ಅಗಲ ಇರ್ಬೇಕ ಸೊಂಟದಾಗ, ಸರಿನಾ?
ಇವು ಬರ ಬರಾಬ್ರಿ.
ಆಮೇಲೆ ಇನ್ನೊಂದು ಅಂತಂದ್ರ ಬಾಯಾಗ ಈ ಥರ ಬಟ್ಟಿಟ್ಟು ನೋಡ್ರಿ, ಬುರುಕ್ ಬಂದಿರ್ತದ ನೋಡ್ಬೇಕ, ಕರೆಕ್ಟಾ? ಉಗುಳ ನಮ್ಮಂಗ ನಾರ್ಮಲ್ ಇತ್ತಂತಂದ್ರ ಮರಿ ಚೆನ್ನಾಗದಾವ ಅಂತ ತಿಳ್ಕೊಬೇಕು, ಆಕ್ಟಿವ್ ಇರ್ಬೇಕ. ಆಮ್ಯಾಗ ಕಿವ್ಯಾಗ ಹಿಂಗೆ ನೋಡ್ರಿ, ಕ ಬಟ್ಟಿಟ್ಟು ನೋಡ್ರಿ, ಉಗುರು ಇದು ಕಿವಿ ಬೆಚ್ಚಗಿತ್ತಂದ್ರ ಜ್ವರ ಬಂದಿರ್ತಾವ. ನಾವು ಚೆನ್ನಾಗದಾವ ಮರಿ, ಸಣ್ಣ ಕಿವಿ ಭಾರಿ ಚಂದ ಅದಾವ ನೋಡ್ರಿ. ಎರಡು ಸಣ್ಣ ಕಿವಿ ಅದಾವ, ಒಳ್ಳೆ ಸೈಜ್ ಮರಿ ಅದ ನೋಡ್ರಿ, ಅಡ್ಡಿ ಇಲ್ಲ. ಒಂಬತ್ತು ಸಾವಿರದ ಎಂಟುನೂರು ಅಂದ್ರೆ.
ಇಲ್ಲ ನೋಡಿ ಚಂದ.
ಇಲ್ಲಿ ನೋಡ್ರಿ, ಬೆಳಗ್ಗೆ ಬೆಳಗ್ಗೆನ ವ್ಯಾಪಾರ ಆಗೈತಿ.
ಬಾಣ ನಿಮ್ಮ ಮುಂದೆ ಬಾಣ. ಯಾಕ
ಹದಿನೈದು ಸಾವಿರ ಹಂಗ ಎರಡು ನೂರ ಹೋಯ್ತೆ.
ಟೈಮ್ ನೋಡ್ರಿ ಏಳು ಇಪ್ಪತ್ನಾಲ್ಕು. ಹೆಂಗೆ ರಶ್ ಆಗೈತೆ ನೋಡ್ರಿ. ಫುಲ್ ಗುಂಪು ಹಾಕ್ಬಿಟ್ಟಾರ ಹುಡುಗರ, ನೋಡ್ಬೋದು ನೀವು. ಫುಲ್ ಹೆಂಗೆ ಗುಂಪು ಹಾಕ್ಯಾರ ನೋಡ್ರಿ, ತೋರಿಸ್ತಾನೆ ನಾನು. ಮರಿ ಇಲ್ಲದವ, ಒಳ್ಳೆ ಸೈಜ್, ದೊಡ್ಡ ಸೈಜ್ ಅದಾವ. ಮಿನಿಮಮ್ ಇಲ್ಲ ಅಂದ್ರೂ ಒಂದು ಮೂರು ಮೂರುವರೆ ನಾಲ್ಕು ತಿಂಗಳದ.
ಕೈ ಹಾಕಣ.
ಎಷ್ಟು ತಿಂಗಳದ ಮರಿ ಅಣ್ಣ ಇವೆಲ್ಲ?
ಮೂರುವರೆ ತಿಂಗಳದನ.
ಮೂರುವರೆ ತಿಂಗಳದ ಮರಿ. ಏನು ಹೇಳತ್ತೀರಿ ರೇಟ್?
ಇವು ಕಾಯನ ಹದಿನೆಂಟುವರೆ ಹೆಂಗನ?
ಹದಿನೆಂಟುವರೆ ಒಂದಕ್ಕೆ. ಹ್ಞೂ, ಎಷ್ಟು ಕೇಳತ್ತೀರಣ್ಣ?
ಅವ್ರಿ ಮೂವತ್ತೊಂದು ಹೇಳಾರ.
ಮೂವತ್ತ?
ಒಂದು ಸಾವಿರ ಏನ ಸೌಕರ ಬೇಡ, ಮೂವತ್ತು ಸಾವಿರದ ಐದ್ನೂರು ಕೊಡ್ರಪ್ಪ ಅಂತ ಅಂದೆ.
ಹಾಂ ಅಣ್ಣ.
ಅವ್ರು ಹನ್ನೆರಡು ಹನ್ನೆರಡು ಸಾವಿರದ ಹಂಗೆ ಕೇಳ್ತಾರ ನೋಡ.
ಹಾಂ, ಇವು ನಾಲ್ಕು ಎಷ್ಟು ಮರಿಗೆ? ಒ ಎರಡು ಮರಿಗೆ ಜೋಡಿ. ಅಚ್ಚಾ, ಹಾಂ.
ಹನ್ನೆರಡು ಸಾವಿರ ಹಂಗೆ ಕೇಳ್ತಾರ ಮಲಕ.
ಹ್ಞೂ, ಹೆಂಗೆ ಕೇಳಿರಣ್ಣ ಒಂದು ಮರಿಗೆ ನೀವು? ಹೆಂಗೆ ಕೇಳಿರಿ ಜೋಡಿ? ಹನ್ನೆರಡು ಒಂದು ಮರಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಜೋಡಿ. ಅವ್ರು ಹದಿನೆಂಟು ಸಾವಿರ ರೂಪಾಯಿ ಒಂದು ಮರಿಗೆ ಹೇಳತ್ತಾರ ಅವ್ರ.
ಇಲ್ಲ, ನಾ ಮೂವತ್ತು ಸಾವಿರದ ಐದ್ನೂರು ಏನ
ಹಾಂ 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 ಮೂವತ್ತು ಸಾವಿರದ ಐದುನೂರು, ಮೂವತ್ತು ಸಾವಿರದ ಐದುನೂರು ಜೋಡಿ ಹೇಳಿರಿ.
ಐದ್ನೂರು ಏನ.
ಇವರು ಇಪ್ಪತ್ನಾಲ್ಕಕ್ಕೆ ಕೇಳತ್ತಾರ. ಒಳ್ಳೆ ಸೈಜ್ ಅದ ಮರಿ. ಕೊಂಬ್ ನೋಡ್ರಿ ಎಷ್ಟು ಚಂದ ಅದ. ಮೇನ್ ಇರೋದೇ ಸೆಲೆಕ್ಷನ್ ಈ ಥರ ಇರ್ಬೇಕು ನೋಡ್ರಿ.
ಹಾಕಣ ಕಡ್ಡಿ ಹಿಡಿಯನ, ಇದಕ್ಕದ್ ಕಡ್ಡಿ ಹಿಡಿಯನ, ಇದಕ್ಕೆ ಇದಕ್ಕೆ ಕಡ್ಡಿ ಹಿಡಿಯನ.
ಕಿವಿ ಸಣ್ಣ ಕಿವಿ, ಸಣ್ಣ ಕಿವಿ ಎರಡು ಮಾರಿ ನೋಡ್ರಿ ಎಷ್ಟು ಚಂದ ದಪ್ಪ ಅದಾವ. ಕೊಂಬ ಹತ್ತಿರ. ಆಮ್ಯಾಗ ನಾ ಅದ ಹೇಳಿದಲ್ಲ, ಕಿವಿದಾಗ ಒಂದ್ಸಲ ಬಟ್ಟಿಟ್ಟು ನೋಡ್ರಿ. ಬಟ್ಟಿಟ್ಟು ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ ಬೆಚ್ಚಗೈತನ ಹೆಂಗೈತಿ ಅಂದ್ರೆ ಜ್ವರ ಬಂದಾವೆ ಇಲ್ಲ. ಒಂದ್ ಸ್ವಲ್ಪ ಹಿಂಗೆ ಬಾಯಾಗ ಬಟ್ಟಿಟ್ಟು ನೋಡ್ರಿ, ಉಗುಳ ಬುರುಕ್ ಬರಬಾರ್ದು ಅಷ್ಟೇ.
ಹಾನ
ಇದ ಸೆಲೆಕ್ಷನ್ ಮೇನ್, ಮತ್ತೆ ಬೇರೆ ಏನೂ ಇಲ್ಲ.
ಇಲ್ಲಣ್ಣ.
ಮಸ್ತ್ ಅದಾವ ಮರಿ, ಒಳ್ಳೆ ಸೈಜ್ ಮರಿ ಅದ ನೋಡ್ರಿ. ಸೊಂಟದಾಗ ನೋಡ್ರಿ.
ನಮಸ್ಕಾರ ಬರ್ರಿ. ಎಲ್ಲ ಬಿಳ್ಕಲ್ಲ ಐತ್ ನೋಡ್ ಬಾ ಇದನ್ನ.
ಇವೆಲ್ಲ ಆಂಧ್ರ ಸೈಡ್ದ ನೋಡ್ರಿ. ಎಲ್ಲ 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 ಮಂತ್ರಾಲಯ, ಮಂತ್ರಾಲಯ ಗ್ಯಾಂಗ್ ಬಂದೈತ್ ನೋಡ್ರಿ ಫುಲ್. ಎಲ್ಲ ದೇವ್ರ ಸಂಬಂಧ ಗ್ಯಾಂಗ್ ಇದೆ.
ಹತ್ತು ರೂಪಾಯಿ ಕಿರಿಕಿರಿ ಆಯ್ತು, ನೂರು ರೂಪಾಯಿ ತಗೊಂಡ್.
ಹೆಂಗೈತ್ ನೋಡ್ರಿ, ಈ ಕ್ಲಿಯರ್ ಕಾಣತಿರ್ಬೇಕು ನಿಮಗೆ. ಸೊಂಟದಾಗ ನೋಡ್ರಿ, ಉದ್ದ ಬೀಸ ಬೇಸ್ ಐತ್ ಮರಿ. ಸೈಡಿಗೆ ತೆಗೆದ್ರಿ ಅವ್ರು ತಗೊಳ್ತಾರ, ಪಕ್ಕ ತಗೊಳ್ತಾರ. ಕರೆಕ್ಟ್ ಅದ, ಹನ್ನೆರಡು ಸಾವಿರ ರೂಪಾಯಿ ರೇಂಜ್ ಕರೆಕ್ಟ್ ಐತಿ.
ಒಳ್ಳೆ ಸೈಜ್ ಅದು. ಏನು ಹೇಳಿ ಸೊಕರ ರೇಟ್?
ಇವು ಹತ್ತುವರೆ ರೇಟ್ ಹೇಳತ್ರಿ.
ಹತ್ತುವರಿ. ಎಷ್ಟು ತಿಂಗಳದ ಮರಿ ಇವೆಲ್ಲ?
ಇವೆಲ್ಲ ಐದು ತಿಂಗಳು ಮರಿ ಅದಾವ.
ಐದು ತಿಂಗ್ ಆ ಐದು ತಿಂಗಳ ಇಲ್ಲ, ಎರಡೂವರೆ ಎರಡು ಎರಡೂವರೆ ತಿಂಗಳು, ಎರಡೂವರೆ ಮೂರು ತಿಂಗಳದ ಮರಿ ಇವು.
ಐದು ತಿಂಗಳು ನಾಲ್ಕು
ಕರೆಕ್ಟಾ? ಐದು ತಿಂಗಳದ ಮರಿ ಅಲ್ಲ ಅವು. ಎಷ್ಟಕ್ಕೆ ಬಿಟ್ಕೊಡಾತಿಪ್ಪ? ಎಷ್ಟಕ್ಕೆ ಬಿಟ್ಕೊಡಾತಿ?
ಎಂಟೂವರೆ ಆದ್ರೆ ಬಿಡ್ತೇವ್ರಿ.
ಎಂಟೂವರೆ ಆದ್ರೆ ಬಿಟ್ಕೊಡ್ತೀನಿ. ಎಂಟೂವರೆ ಸಾವಿರ ರೂಪಾಯಿ ಅಂದ್ರೆ ಬಿಟ್ಕೊಡಕ್ಕೆ ರೆಡಿ ಅದಾರ ನೋಡ್ರಿ. ಅದ್ರಾಗ ಇಲ್ಲೇ ಸಣ್ಣ ಮರಿ ಬಂದಿರ್ತಾವ. ಅದರ ಏನು ಹೇಳಿ ರೇಟ? ಏಳುವರೆ. ಐದು ಮರಿ ಅದಾವ ಅಷ್ಟ. ಫೈನಲ್ ಎಷ್ಟಕ್ಕೆ ಬಿಟ್ಟು ಬಂದ್ರೆ ಬಿಟ್ಕೊಡ್ತೀರ?
ಫೈನಲ್ ಆರು ಸಾವಿರ ಬಂದ್ರೆ.
ಆರು ಸಾವಿರ ರೂಪಾಯಿ ಬಂದ್ರೆ ಬಿಟ್ಕೊಡಕ್ಕೆ ರೆಡಿ ಅದಾರ. ತಮ್ಮ ನಿಮ್ದೆ? ಎಂಟೂವರೆ. ಎಷ್ಟಕ್ಕೆ ಬಿಟ್ಕೊಡಾತೀರಿ? ಏಳು ಸಾವಿರ. ಕಡಿಮೆ ಆರು, ಐದು ಸಾವಿರದ ಎಂಟುನೂರ, ಆರೂವರೆ, ಏಳು ಸಾವಿರ ಆದ್ರೆ ಕೊಟ್ಟು ಕೊಡಕ್ಕೆ ರೆಡಿ ಅದಾರ. ಅಣ್ಣ ನಿಮ್ದೆ ಹೇಳ್ಬೇಕ, ಎಷ್ಟು ಮರಿ ಅದಾವು?
ಇವು ಹತ್ತು ಮರಿ ಅದಾವ್ರಿ.
ಹತ್ತು ಮರಿ ಅದಾವು. ಒಟ್ಟ ಹತ್ತು ಮರಿ ತೊಗೊಂಬಂದಿರೇನ? ಹಾಂ, ಒಳ್ಳೆ ಸೈಜ್ ಅದ ನೋಡ್ರಿ. ಏನು ಹೇಳಿ ಸುಖ ರೇಟ?
ಇವು ಹನ್ನೆರಡು ಹಂಗೆ
ಹನ್ನೆರಡುವರೆ. ಬಿಟ್ಟು ಕೊಡೋದೆ?
ತಗ ಕೊಡ್ತೀವಿ ಒಂಬತ್ತು
ಎಂಟು ಎಂಟೂವರೆ, ಎಂಟು ಎಂಟೂವರೆ ಹಾಂ ಕೊಡ್ತಾರೆ.
ಕೊಡ್ತೀವಿ ಸರ್.
ಎಂಟು ಎಂಟೂವರೆ ಸಾವಿರ ರೂಪಾಯಿ ಬಂದ್ರೂ ಬಿಡಕ್ಕೆ ರೆಡಿ ಅದಾರ.
ಬರೀ ಯಾವ್ದೈತೋ
ವಿಠಲಣ್ಣ ನೋಡ್ರಿ, ಬೆಳಿಗ್ಗೆ ಬೆಳಿಗ್ಗೆ ವ್ಯಾಪಾರ ಮಾಡತ್ತಾರ.
ಬರಂಗಿಲ್ಲ.
ಸೊಕರ ನಮಸ್ಕಾರ, ಆರಾಮ್ರಿ?
ನಮಸ್ಕಾರ ರೀ. ಆರಾಮ್ರಿ
ಹಾ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಏ ನೀವು ಭಾಳ ನಿಮ್ಮ ಇವ್ರಿಪ್ಪ ನಾವು
ನಮ್ಮ ಯೂಟ್ಯೂಬ್ನ ನಮ್ ಹಾ
ನಾ ಕೇಳತ್ತೇನೆ ಎಂಟಕ್ಕೆ
ಮಲಕ್ರ ಎಲ್ಲಕ್ಕೆಲ್ಲ ಏಳು ಮರಿ ಎಂಟೂವರೆ ಕೇಳತ್ತಾರ್ರಿ.
ಏಸ್ ಮರಿ ಕೇಳಾತ್ತೀರಿ?
ಸಾವಿರ ಮಟ ಕೇಳೀನಿ, ಎಂಟು ಸಾವಿರ ಮಟ.
ಹಾ ಎಂಟು ಸಾವಿರ ರೂಪಾಯ್ದಂಗೆ ಕೇಳಾತ್ತೀರಿ. ಏನು ಹೇಳತ್ತಾರ್ರಿ ಅವ್ರ ರೇಟ್?
ಅವ್ರು ಹತ್ತು ಸಾವಿರ ಹೇಳ
ಹತ್ತು ಸಾವಿರ ಹೇಳತ್ತಾರ.
ಹತ್ತು ಸಾವಿರ ಹಂಗ ಹೇಳತ್ತಾರ, ಎಂಟೂವರೆ ಹಂಗ ಕೇಳತ್ತಾರ
ವಿಠಲಣ್ಣ ನಮ್ಮ
ನೋಡು
ನೋಡ್ ಮಲಕ್ರ.
ಸಬ್ಸ್ಕ್ರೈಬರ್ ಅವ್ರು, ನೀ ಈ ರೀತಿ ಮಾಡಕ್ ಹೋಗ್ಬೇಡ.
ಜಗ್ಲೆ ಆತಾಗ
ನನ್ನ ಚಾನೆಲ್ ನೋಡಿ ನಿನ್ ಕಡೆ ಬರಾಕತ್ತಾರ ಅಂತಂದ್ರೆ ಲೆಕ್ಕ ಹಾಕ.
ಎಂಟ್ ಸಾವಿರ ಎರಡ್ನೂರ ಅಂದಿರಣ್ಣ, ಎಂಟ್ ಸಾವಿರ ಅಲ್ಲ ಎರಡ್ ನೂರ ಅಂದಿರಿ ಅಂದಿರಿ.
ನೋಡು, ಇನ್ನೂ ಎರಡು ರೂಪಾಯಿ ಹಾಕಿ ಕೊಡ್ತೇನೆ ಅವಕ್ಕೆ. ಹಾ ಹಾಕಿ ಕೊಡ್ತೇನೆ, ಮತ್ತೇನು ಬಿಡ ಬೇಡ ನನ್ನ
ಹಿಡ್ಕೊ ಇಲ್ಲಿ. ಎಂಟೂವರೆ ಹೆಂಗ್ ಕೊಡ್ತಾರ ಕೊಡು.
ಬಂದ ಒಂದು ಸೆಕೆಂಡ್
ಮಾತು ಅಂದಾನಂದ ಬೇಡ.
ಬರಂಗಿಲ್ಲ ಮಲಕ್ರ, ಬರಂಗಿಲ್ರಿ.
ಇನ್ನೂ ನೂರು ಕೊಡ್ತೀನಿ ಆತನೆ, ಇನ್ನೂ ನೂರು ಕೊಡ್ತೇನೆ ತಗೋ, ಬಡ ಬಡ ದೋಸ ರೊಕ್ಕ ತಗೋ, ಬಡ ಬಡ ಬಿಡ.
ಇಂಥ ಮರಿ ಯಾರು ಕೊಡ್ತಾರಣ್ಣ? ಒಳ್ಳೆ ಮರಿ ಅದಾವಣ್ಣ, ಒಳ್ಳೆ ಒಳ್ಳೆ ಮರಿ ಅದಾವಣ್ಣ, ಬರಂಗಿಲ್ಲ ಅಣ್ಣ,
ಅಲ್ಲಿಂದ ಇಳಿಸ್ಬಾ ಬಿಡ
ಅಣ್ಣ ನೋಡ್ರಿ ಅಲ್ಲಿ ರೆಡಿ ಆದ ಬಕ್.
ಒಳ್ಳೆ ಮರಿ ಅದ, ಬರಂಗಿಲ್ಲ ಅಣ್ಣ.
ಬಿಡ
ಒಂಬತ್ತು ಸಾವಿರ ಹಂಗ ಕೇಳ್ತಾರ ಮಲಕ್ರ, ಬರಂಗಿಲ್ಲ ಮಲಕ್ರ.
ಬಿಡ.
ನೋಡಿ ನೀವು ಯೂಟ್ಯೂಬ್ ಚಾನಲ್ ಬರಾಕತ್ತೀರ, ಆ ಕಡೆ ಹೊಳ್ಳಿ ನೋಡಿ ಮಾತಾಡ್ರಿ.
ಏ ನಮ್ ಯೂಟ್ಯೂಬ್ ಚಾನೆಲ್ ನೋಡೇ ಬಂದಾರಣ್ಣ ಅವ್ರ, ಅದಕ್ಕೆ ಅಲ್ಲತ್ತೀನ.
ಅವರ ಅಭಿಮಾನಿಗಳ ನಾವ,
ಅಭಿಮಾನಿಗಳರಿ ಮಲಕ್ರ.
ಬಾ, ಅಲ್ಲಿ ಅಲ್ಲಿ ಮಠ ಬಂದ್ಬಿಡಪ್ಪ, ಗಾಡಿ ಮಠ ರೊಕ್ಕ ಹಾಕ.
ಬರಂಗಿಲ್ಲ.
ಏ ಮತ್ತೆ ಹೇಳತ್ತಲ್ಲ, ಏನು ಒಂದು ನೂರ ಬಿಡಾತಿ ನಮ್ಗೆ?
ಇಲ್ಲ ಮಲಕ ಬರಂಗಿಲ್ಲ. ಅಂದಾರ ಅವ್ರಿ ಅವ್ರ ಹೆಂಗ ಹಾಕು ನೋಡ್ರಿ. ಅವ್ರ ಅವ್ರ ಅದಾವ್ರಿ ಹೆಂಗ ಕಾಕ ಹೆಂಗ
ಹಿಡ್ಕೊಂತ ತೋರು ಮರ್ಯ ತಗೋರು ಬಿಡು. ಈಗ ನೀವು ಅಂದಾಗ ನಾ ಏನು ವ್ಯಾಪಾರ ಮಾಡಿಲ್ಲ ಅವನ.
ಎಷ್ಟು ಅನ್ನತ್ತಾರಣ್ಣ? ಎಷ್ಟು ಅನ್ನತ್ತಾರ?
ನಾನು ಎರಡ್ನೂರ ಏನಂದ್ರೆ ಅವ್ರು ಎಂಟುನೂರು ಅಂದಾರ.
ಇಲ್ಲ, ಮುನ್ನೂರದ ವ್ಯಾಪಾರ ಮಾಡಕ್ ಬರಂಗಿಲ್ಲ. ಎಂಟೂವರೆ, ಎಂಟು ಸಾವಿರದ ಮುನ್ನೂರ, ಇನ್ನೊಂದು ನೂರು ರೂಪಾಯಿ, ಎಂಟು ಸಾವಿರದ ನಾಲ್ಕುನೂರು ಮಾಡ್ನ
ಹಾಂ ಆತು ಆತು ಹೇಳ್ರಿಪ್ಪ, ನೀವು ಹೇಳ್ದಂಗೆ ಆತಲ್ರಿ. ಹಾಂ ಮುಗಿಸ್ಬಿಡ್ರಿ,
ಬರಂಗಿಲ್ಲ ಮಲಕ,
ಅಣ್ಣ.
ಆತು ಬಿಡ.
ಬರಂಗಿಲ್ಲ ಬಿಡ್ರಿ, ಬಂದಲ್ಲ.
ಒಂದ್ ನೂರು ರೂಪಾಯಿ ಬಿಡ್ತೀಯ?
ಇಲ್ಲ ಅದಾವ್ರಿ ಸೌಂಡ್ ಹೋಗ.
ಹಾಂ ಹಮಾಡ
ಸಣ್ಣ ಮಾಡಣ್ಣ, ಸಣ್ಣ ಮಾಡ
ಬರಂಗಿಲ್ಲ ಕಾಕ,
ಮತ್ತೇನ ಬಿಡು ಈಗ ನೋಡ.
ವಿಠಣ್ಣ, ಸಣ್ಣ ಮಾಡ
ಒಂಬತ್ತುವರೆ ಹಂಗಾದ್ರೆ ಹೋಯ್ರಿ ಕಾಕ. ಇಲ್ಲ ಬರಂಗಿಲ್ಲ ಬಿಡ್ರಿ.
ಏ ಹೇಳತ್ತಿಲ್ಲ ಈಗ.
ಏ ಇಲ್ಲ ಕಾಕ,
ಏ ಮತ್ತೆ ಹೇಳಿರಲಿಲ್ಲ ನೀವೇ ಹೇಳಿಲ್ವಾ? ನಾ ಮತ್ತೇನೆ?
ವಿಠಣ್ಣ, ನೂರು ರೂಪಾಯಿ ಬಿಡ.
ಏ
ಏ ಬರಂಗಿಲ್ಲ ಮಾಲಕರ.
ಬರಂಗಿಲ್ಲ ಅನ್ನತ್ತಾರ ಅಣ್ಣ. ಮಾಲ್ ಐತದ, ಮರಿ ಹಂಗ ಐತಿ,
ಮರಿ ನೋಡ್ ಮಾಲಕರ,
ಮರಿ ಐತು ಮರಿ ಏ ಅಣ್ಣ, ನೀವು ಹೇಳಿ ಕೊಡ್ತೀನಿ ಇಲ್ಪ ಮರ್ಯ.
ಮರಿ ಉದ್ದ ಐತಿ, ಸಣ್ಣ ಕಿವಿ, ಕೊಂಬುನು ಬೇಕ. ಏ ಅಣ್ಣ, ಮರಿ ಬೇಡ ನಿನಗೆ. ಮಸದಾವ ಮರಿ, ಮರಿ ನೋಡ್ರಿ ನೀವಲ್ಲ.
ಬೇಕಾದ ಮಾಲಕರ ಮೂರ್ ಮರಿ ಒಳಗೆ ಬೇಕಾದ ನಾನು ಇರುವ ಮೂರ್ ಮರಿ ಅದ ಬೇಕಾದಪ್ಪ.
ಅಣ್ಣ ಬಿಡ,
ಬೇಕಾದ ಜವನಿ ಕಟ್ಟಿ
ಅದು ಬಿಳಿ ತಲೆಕ್ಕಿಂತ ಅದು ಕರೆ ಮರಿ ಭಾರಿ ಐತ್ ನೋಡ್ರಿ.
ಮೂರ ಹೆಂಗಪ್ಪ ಹೆಂಗ್ ಹೋಯ್ತಿ?
ಮೂರಕ್ ಮೂರಕ್ ಮೂರ ಹಾಕ್ ಬಿಡ ಆತನ. ನೀ ಹೇಳ್ದಂಗ ಮೂರಕ್ ಮೂರ ಬಿಡ ಆತ.
ಇಲ್ಲ ಕಾಕ, ಎಂಟೂವರೆ ಹಂಗ ಯಾರು ಕೊಡ್ತಾರ ಹೇಳ?
ಎಂಟೂರ ಮೂರಕ್ ಬಿಡ ಬಿಡ ಹೇಳ ಆತಲ್ರಿ. ಮೂರಕ್ ಮೂರ ಬಾಯ್ ಗಾಡಿಗೆ ರೊಕ್ಕ ಹಾಕ್ಸ್ಕೊಂಡು ತೊಗೊಂತೀನಿ ಬಾ.
ಮನಸ್ ಮಾಡಣ್ಣ, ಗಟ್ ಮನಸ್ ಮಾಡೆ.
ಕೇಳ್ಬೇಕ ವ್ಯಾಪಾರ ನೋಡ್ ಮಾಲಕರ. ನೋಡ ಯೂಟ್ಯೂಬ್ನ್ಯಾಗ ನೀನ್ ಬರ್ಬೇಕಾದ್ರ ಸೀದಾ ವ್ಯಾಪಾರ ಕೇಳ್ಬೇಕ.
ಬಾ ಬಾ ಮೂರಕ್ ಮೂರ ಬಾಳ್ವಿಗೇರಿ ಬಾಯ್ಗೆ ಮೂರಕ್ ಮೂರ ತೊಂಬ ಆತ.
ಯಾ ಇಲ್ಲ
ಇಲ್ಲೇ ಬಾ, ಗಾಡಿ ಇಲ್ಲೇ ಐತಂದ್ರೆ ಬಾಯ್, ಅಲ್ಲೇ ರೊಕ್ಕ ಕೊಡ್ತೇನೆ ಬಾ. ಇಲ್ಲೇ ಪುಟ್ಟ ಬಾ ಬಾ.
ಅಕ್ಕ
ಇಲ್ಲ ಮೂರಕ್ ತೊಗೊಂಡು ಬಾ ಬಾ ನಮ್ಮ ಬಿಡ.
ಮಾಲಕರ ಇನ್ನೊಂದು ಮಾತು ಕೇಳ ಮರಿ ಕೊಡ್ತಾನೆ.
ಏ ಸುಮ್ಮ ಕೂತ್ವ ಬಾ.
ಅಲ್ಲ ಇನ್ನೊಂದು ಮಾತು ಕೇಳ ಮರಿ
ಕೇಳಾರ ಕೇಳಣ್ಣ, ಕೇಳ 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 ಕೇಳ, ಒಂದ್ ಮಾತ್ ಕೇಳ, ಏನನ್ನತ್ತಾರ.
ಬೇಡ ಕೊಡಲ್ಲ, ಒಂದ್ ರೂಪಾಯಿ ನನಗೆ ಆಗಂಗಿಲ್ಲ ಬಾ. ನೋಟ್ ನೋಟ್ ಅಲ್ಲಿ ಕೊಡ್ತಾನ ಬಾರ ರೊಕ್ಕನ, ಗಾಡಿಗೆ ಬಾರೋ. ಐದ್ನೂರ ತಗೋ, ಒಂದ್ನೂರು ಬೇಡ.
ಕೇಳ ಹೆಂಗ್ ಐತಿ ಸೀದಾ ವ್ಯಾಪಾರ ಕೇಳ್ಬೇಕ.
ಅವ ಆಗೈತಲ್ಲ, ಎಂಟೂರಿ ಆಗೈತಿ, ಮುಗಿದು ಹೋತು ಬಾ ಈಗ.
ನಾನು ಒಂಬತ್ತುವರೆ ಹೇಳಿನ, ಒಂಬತ್ತು ಸಾವಿರದ ಮುನ್ನೂರು ಕೊಡ್ತೀನಿ
ಎರಡು ಮರಿ ಹೇಳಿದ್ರ ಅಂತದ ಮೂರ್ ಮರಿ ತೊಗೊಳಕತ್ತಾರ ಈಗ ಅವ್ರ.
ಬಾ ಈಗ ಹೇಳತ್ತೀವಿ, ಹಿಂಗ್ಯಾಕ್ ಮಾಡ್ತಾ ತಾಸು ಬಿಟ್ಟು ಮಾತಾಡ್ತಾನಲ್ಲ ಮರ.
ಕಾಕ. ನೋಡಿ ಸೀದಾ ವ್ಯಾಪಾರ ಹೇಳಿದ್ರೆ ಹಿಂಗ್ ಮಾಡ್ತೀನಿ ನಾ.
ಆಗ ಹೇಳ್ಯಾರ ಅವ್ರು ಯಾರು ಇವ್ರು ಯಾರು?
ಯಾವ ಅವ್ರು ಹೇಳ್ತಾರ ಹಂಗ ನೋಡ್ಲ.
ಕೊಟ್ಟಿಲ್ಲ ಮಾಲ್ ಅವಂದೈತಿ.
ಮಾಲ್ ನಮ್ದಲ್ ಕಾಕ.
ಬಾ ಈಗ ನಾ ಹೇಳೇನ್ಪ, ಎಂಟೂರಿ ಮೂರು ಹಾಕ್ಬಾ ಅಂತ ಹೇಳಿ ಆಗೈತಿಲ್ಲ, ಆಗೈತಿ ಹ್ಞೂ ಅಂದಾರೆ.
ಇಲ್ಲ ಕಾಕ, ಎಂಟ ನೀ ಕೇಳ ಒಂದ್ ದುಡ್ಡಿ ಕೇಳ ಸಿಟ್ಟಿಲ್ಲ ವ್ಯಾಪಾರ.
ಮತ್ತೇನ
ನಾನು ನೋಡ್ಲ ಒಂಬತ್ತುವರೆ ಹೇಳ್ತೀನಿ, ಒಂಬತ್ತು ಸಾವಿರ ಮುನ್ನೂರ ಹಂಗ ಹೋಗಿ
ಆ ನಾವು ಹೇಳಿದ್ರ ನಮ್ಮ ಮಾತು ಕೇಳಂಗಿಲ್ಲ.
ಏನಪ್ಪ ಆ ಯೂಟ್ಯೂಬ್ನ್ಯಾಗ ಬರ್ಬೇಕಾದ್ರೆ ವ್ಯಾಪಾರ ಮುರುಗಟ್ ಮಾಡ್ಕೋಬೇಡ.
ನಮ್ಮ ಗಣೇಶನಾರಿಕ ಅವ್ರ ಗೌರವ ಕೊಟ್ಟು ಹೇಳ್ಯಾರ. ಮತ್ತೇನೈತಿ
ಏನ ಸಗರ
ಎಷ್ಟಾತಣ್ಣ?
ಎಂಟೂವರೆ ಏನಾದ್ರಿ ಒಂಬತ್ತು ಸಾವಿರದ ಮುನ್ನೂರು ಕೊಡ ನೀವು ಬಗೆಹರಿಸ್ಬಿಟ್ರಿ ಮಾಲಕರ ಯೂಟ್ಯೂಬ್ ಚಾನಲ್ನಾರ.
ಎಂಟೂವರೆ ಹಂಗ ನಾ ಕೇಳ್ಬಿಟ್ಟೇನ್ರಿ. ಹಾ ಏ ಬಾ ಬಾ ಯೂಟ್ಯೂಬ್ ಚಾನಲ್ ಅಲ್ಲ ಕೇಳೇವಿ, ಒಂದ್ ರೂಪಾಯಿ ಕೊಡಲ್ಲ ನಾವು.
ಹೆಂಗ?
ನಿನ್ನ ಮನಸ್ಸು ಕೊಡ್ಬೋದಿಲ್ಲ ಬಿಡ್ಬೋದು.
ಅಲ್ಲ ನೀ ಹೇಳ, ಅಲ್ಲ ನೀ ಆಗ್ಲೇ ಎಂಟೂವರೆ ಹೇಳಿದ್ದಿಲ್ಲ.
ಹಾ ಅದು ಮೂರಕ್ ಮೂರಕ್ಕೆ ರೀ, ಮತ್ತ ಅವ್ನ ಮೂರಕ್ ಮೂರಕ್ ತೊಗೊಂಡೇನಿ.
ಒಳ್ಳೆ ಮರಿ ಅದ, ಒಳ್ಳೆ ಮರಿ ಅದ ಮಾಲಕ.
ಮೂರಕ್ ಮೂರು ಕರೆ ಮರಿ ಬಾ ಈಗ ಹಾಕ್ ಬಾ, ಲೇ ರೊಕ್ಕ ತೊಗೊಂಡ್ ಬರ್ಬಾ ಈಗ, ಬರ ಬರ ಬಾ.
ಇನ್ನೊಂದು ಮಾತು ಕೇಳ,
ಇನ್ನೂ ಒಂದಲ್ಲ ಒಂದ್ ರೂಪಾಯಿನ ಬಾ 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 ಬಾ. ನಾ ಹೇಳೇನಿ ಬಿಟ್ಟು ಬಿಡಗ ಬಾ.
ಹಿಡ್ಕೊ ಹಿಡ್ಕೊ ಬೋನಿಗೆ ವ್ಯಾಪಾರ ಹಿಡ್ಕೊ ಹೋಗ.
ಸಣ್ಣ ಮಾಡಿ ನೋಡು, ಬೋಣಿಗಿ ವ್ಯಾಪಾರ ಆತ್ ನೋಡ್ರಿ. ಫೈನಲ್ ಮೂರ್ ಮರಿ, ಎರಡು ಮರಿ ತಗೊಳಾರ ಅಂತ ಮೂರು ಮರಿ ತಗೊಂಡ್ರ ಹೊಂಟ್ರ, ಹೆಗಲ ಮೇಲೆ ಹಾಕೊಂಡ್ ಹೊಂಟಾರ ನೋಡ್ರಿ.
ಗಣೇಶಣ್ಣ
ಹಾ ಬರನ್ರಿ.
ನಮಸ್ಕಾರ ರೀ, ನಮಸ್ಕಾರ ರೀ,
Thank you, thank you, thanks ಅಣ್ಣ, ವಿಠಲಣ್ಣ.
ನಮಸ್ಕಾರ ರೀ.
ಹಾ ಎಲ್ಲ ಆಲ್ರೆಡಿ
ಸಬಾಸ್. ಈಗ ರಥ ವ್ಯಾಪಾರ ಆಗಿರ್ಬೇಕು ನೋಡ್ರಿ. ಎರಡು ಮರಿ ತಗೊಳಕಂದ್ರೆ ಮೂರು ಮರಿ ತಗೊಂಡ್ರು ಅವ್ರು. ಸೊಕರ ನಿಮ್ದು ಎಷ್ಟು ಮರಿ ಅದಾವ್ರಿ?
ಅಷ್ಟು ನಮ್ಮೂರಿ ಅವು.
ಎಷ್ಟು ಅಲ್ಲೂ ನಿಮ್ಮ ತೊಗೊಂಡೇನಣ್ಣ? ಮಾಡೇನ ಇವ್ರದ?
ಮಾಡಿರ ತೊಗೊಂಡ್ ಮಾಡಿರ ಮಾಡಿದ್ರ ಮುಗೀತ್ರಿ.
ಮಾಡೇನ್ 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 ಯೂಟ್ಯೂಬ್ನೇ ತೊಗೊಂಡೇನು.
ನಾವು ಸಣ್ಣವ್ರಿ, ನಮ್ ಬ್ಯಾಡ್ರಿ.
ಏ ಇಲ್ಲ ತೊಗೊಂಡೇನಣ್ಣ, ಹಂಗೆ ಮಾಡಬೇಡ, ತೊಗೊಂಡೇನು ತೊಗೊಂಡಿರೇ. ಸರಿ ಅಣ್ಣ, ಒಂದು ಸ್ವಲ್ಪ ಒಳ್ಳೆ ಸೈಜ್. ಎಷ್ಟಕ್ಕೆ ತೊಗೊಂಡ್ರಿ?
ಹತ್ತುವರೆಗೆ ರೀ.
ಹತ್ತುವರೆ ಸಾವಿರ ರೂಪಾಯಿ ಬಿತ್ತು ನೋಡ್ರಿ. ಯಾವ ನಿಮ್ದೆ? ಹಾಂ, ಮಾಲ್ಗಿ. ಎಲ್ಲಿದೆ? ಹೌದಾ, ಒಳ್ಳೆ ಸೈಜ್. ಸಾಕಕ್ಕೆ ತೊಗೊಂಡ್ರಿನ? ಚೆನ್ನಾಗದ. ಹತ್ತು ಸಾವಿರ ಹತ್ತು ಸಾವಿರನ? ಹತ್ತು ಸಾವಿರದ ಐದುನೂರು. ಅವ್ರೇನು ಹೇಳಿದ್ರು ರೇಟ್? ಹದಿನಾಲ್ಕುವರೆ ಹೇಳಿದ್ರ, ಹತ್ತು ಸಾವಿರದ ಐದುನೂರು ಒಂದು ಮರಿ. ಒಳ್ಳೆ ಆಡ್ಸೋಂಥ ಮರಿ ಐತೆ ನೋಡ್ರಿ, ಚೆನ್ನಾಗದ. ನೋಡ್ರಿ, ಆಗಲೇ ಮೂರು ಮರಿ ತೊಗೊಂಡು ಹೋಗಿದ್ರ, ಮತ್ತ ಇವ್ರ ಕಡೆನ ಬಂದಾರ ವಿಠಲ ನನ್ನ ಕಡೆನ, ಮತ್ತೆ ಮೂರು ಮರಿ ಹಬ್ಸಾಕತ್ತಾರ. ಮತ್ತೊಂದು ಮೂರು ಮರಿ ಚಾಯ್ಸ್ ಮಾಡತ್ತಾರ ನೋಡ್ರಿ. ಇವು ಬೇರೆ ಬೇರೆ ಮರಿ.
ಮೂರೊಳಗೆ ಬೇಕಾದ್ರೆ ಹಿಡ್ಕೊಂಡು ಹೋಗ. ಇರು ನಾನು ಮೂರ ದಾಲ್ಯಾರು ಹೇಳಿನ
ಯಾಕೆ ತಗೋಣ ತಡಿ, ನಾವು ಮೋಡಿ ಮರಿ ಚಾರ್ಜ್ ಮಾಡೋದು ಬೇಡ.
ಯಾವ ಹಿಡ್ಕೋಬೇಕಿಲ್ಲ ನಾವಣ
ಮರಿ ಚಾಯ್ಸ್ ಮಾಡಿ ತಡಿ ಅಣ್ಣ ಅವ್ರೆ.
ಬಿಡಲ್ಲ. ಹಲೋ
ಕಾಕ, ವಿಶ್ವಾಸದಲ್ಲ ಮಾಡಂಗಿಲ್ಲ. ಅವ ಆರ ಬರ್ತಾನ.
ಇದ್ರಾಗ ಕೆಲವರು ಸುಮಾರು ನಾ ಕೈ ಹೊಡೆಯೋದು ಬೇಡ, ಮರಿ ನೋಡಿದ್ರೆ ಗೊತ್ತಾಕೈತಿ ನಮಗ.
ಕೈ ಅಡಿ ಇಲ್ಲ, ಇಲ್ಲಿ ಕೈ ಹಾಕ. ಹಾ
ಅದೇನಿಲ್ಲ, ಯಾವ ತಡಿ ನಮ್ಮನ್ನು ಮಾತಾಡ್ತಾರ.
ಮಾತಾಡ, ಅದಕ್ಕೆ ತಪ್ಪೈತಿ ಕಾಕ.
ಹ್ಮ್ ಏನಣ್ಣ ನಿಮ್ದು ಹೆಂಗ ವ್ಯಾಪಾರ ಹೇಳ್ಬೇಕ?
ಹೇಳ್ರಿ.
ಏನ್ ಹೇಳಿ ರೇಟ್?
ಹೇಳ್ರಿ, ಎಲ್ಲಕ್ಕೆಲ್ಲ ಹನ್ನೊಂದುವರೆ ಹಂಗೆ ಹೇಳಿವ್ರಿ.
ಆ ತಡಿ ಅಣ್ಣ, ಬಂದೆ ಪಾಪ ಅವ್ರು ಮುಗಿಲಿ. ಹೇಳಣ್ಣ.
ಎಲ್ಲಕ್ಕೆಲ್ಲ ಹನ್ನೊಂದುವರೆ ಹಂಗೆ ಹೇಳಿವ್ರಿ.
ಹನ್ನೊಂದರ ಕಡಿಮೆ ಹೇಳ.
ಹಾ ಆಯ್ತು ಆಯ್ತು ಆಯ್ತು, ಫೈನಲ್ ಕೇಳ್ಬೇಕ್ರಿ.
ಫೈನಲ್ ಎಷ್ಟಕ್ಕ? ಏಳುವರೆ ಎಂಟ ಬರಂಗಲ್ಲ.
ಇಲ್ರಿ, ಬರೋದಿಲ್ರಿ. ಹಾ ಹನ್ನೊಂದು ಸಾವಿರ ಹಂಗೆ ಹೇಳ್ತೀವಿ ಫೈನಲ್.
ಎಷ್ಟಕ್ಕೆ ಬಿಟ್ಟು ಕೊಡತ್ತೀರಿಪ್ಪ?
ಫೈನಲ್ ಹನ್ನೊಂದು ಸಾವಿರ ಹಂಗೆ ಹೇಳ್ತೀವಿ.
ಹನ್ನೊಂದು ಸಾವಿರ ರೂಪಾಯಿ ಫೈನಲ್ ಹೇಳತ್ತಾರ ನೋಡ್ರಿ. ಹೆಂಗದ ನೋಡ್ರಿ ಮರಿ.
ನಿನ್ ಮರಿ ಮಕ್ಕ ನೋಡಿ ಬಂದ್ಯಾ? ಯಾಕಂದ್ರ ನೋಡಲ್ಲ,
market ನೋಡ್ರಿ, ಫುಲ್ ರಶ್ ಐತಿ ಮಾರ್ಕೆಟ. ಆಲ್ಮೋಸ್ಟ್ ಫುಲ್ ರಶ್ ಐತಿ market.
ಬಾಣ ಬಾಣ ಇಲ್ಲಿ ಬಗೆಹರ್ಸಕಂತ ಬಾ ನೀನು.
ಏನಾತಣ್ಣ ಹೇಳ, ನಾನ ಬರ್ಬೇಕಾತ?
ಹೇಳ, ಸಣ್ಣ ಅದಾವ ಏಳು ಮತ್ತೆ ಭಾಳ ಕಡಿಮೆ ಕೇಳಿ, ಏಳುವರೆ ಸಾವಿರ ಕೇಳಿ, ಏಳುವರೆ ಸಾವಿರ ಮೂರು
ಹಾ, ಏಳುವರೆ ಸಾವಿರ ರೂಪಾಯಿ ಕೇಳ. ಇವು ಮೂರು ಮರಿಗ?
ಎರಡು
ಎರಡು ಸಾಕು.
ಎರಡು ಮರಿ. ಯಾವ ಯಾವ ಎರಡು ಮರಿ?
ಅದ
ಇದು ಒಂದ ಅದು ಒಂದ. ನಡಕ್ ತೆಗಿ ಅಣ್ಣ ಅದ.
ಆಗಲ್ಲ ಮರಿ ಹೋದಾರ, ಅವಕ್ಕೇನ್ ಎಡದವಣ?
ಹಾ
ಎರಡ ಇಲ್ಲ ಅದಾವ ಅಂತ ಅವ್ರು ಹೇಳಿ, ಅವ್ರು ಅವರು ನಮ್ಗಿಂತ ದೊಡ್ಡ
ಎಲ್ಲ ನಡಕ್ ತೆಗಿ ಅಣ್ಣ ಅದೇ. ಅವ ಎರಡು ಮರಿ ಹೇಳತ್ತಾರಲ್ಲ, ನಡಕಿನ್ ತೆಗಿದ
ನಾವು ಮತ್ತೆ ಅವಕ್ಕೂರಂಗ ಅದಾವ ಅಂದ್ರೆ ಅಷ್ಟು ರೊಕ್ಕನೇ ಕೊಡ್ತೇನೆ, ಅವಕ್ಕೂರಂಗ ಅದಾವ ಅಂದ್ರೆ ಅಷ್ಟು ರೊಕ್ಕನೇ ಕೊಡ್ತೇನೆ, ಇಲ್ಲ ಅಂದ್ರೆ ನೀವು ಹೇಳ್ರಿ,
ಈ ಆಗಲ್ ಎಡದವಣ, ಆಗಲ್ಕಿನ ಎಡದವ. ಯಾಕ ನಿನ್ನ ಬೆಲೆ ನಿನ್ನ ಬೆಲೆ ಕೊಟ್ಟಿನಿಲ್ಲ ನಾ ಆಗಲಾಗ.
ಕೊಟ್ಟೆ.
ಮತ್ತೆ ಎಡದವನ ಕೇಳ.
ನಿಮ್ಗಿಂತ ಹೆಚ್ಚಿನ ಬೆಲೆ ಕೊಡೋ ನಾನು.
ಏ ತಾರ್ ನೋಡ್ತಾರೋ ಇಲ್ಲಿ.
ಅವ್ರ ಯಾರಿಗ ಅವ್ರ
ಹತ್ತು ರೂಪಾಯಿ ಕೊಡೋಣ ಫಸ್ಟ್.
ನೋಡ್ತಾ ಇಲ್ಲಿ, ಹತ್ತು ರೂಪಾಯಿ ಇಲ್ಲಿ.
ಹತ್ತು ಹಾ
ಹತ್ತು ರೂಪಾಯಿ ಅಲ್ರಿ, ಅವ್ರ ರೊಕ್ಕನೇ ಕೊಡ್ತೇನೆ.
ತಂದ್ರ ತಾನು ಒಮ್ಮರೆ ಕೊಟ್ಟು ಕೊಡು ಕೊಡಿ ನಡೆದ್ರು ನಡಿ ಕುಡಿಯತ್ತೆ ಅಂತ.
ಅಲ್ಲ, ಫಸ್ಟ್ ಕೊಡೋಣ ಒಂದ್ ಹತ್ತು ರೂಪಾಯಿ. ಹಂಗ ವ್ಯವಹಾರ ಮಾಡಂಗಿಲ್ಲ, ಹತ್ತು ರೂಪಾಯಿ ಕೊಟ್ಟು ವ್ಯವಹಾರ ಮಾಡೆ.
ಏ ಮಾತಾಡಂಗಿಲ್ಲ, ಅವ್ರ ಮನಸ್ಸಿದ್ರೆ ಕೊಡ್ಬೋದಿಲ್ಲ ಅಂದ್ರೆ.
ನೀನ್ ಬೇಕಾದ್ರೆ ಹೋದ್ರೆ ಬ್ಯಾಡ ಬಿಡ್ಬೋದು, ನಮ್ದು ಹಂಗ ಹಿಡೀಲಿ.
ಹದಿಮೂರು
ಆಗಲೇ ರೇಟ್ ಬಾ ಅಂದ್ರೆ ಬರುದಿಲ್ಲ. ಇದ ಎಂಟು ಸಾವಿರ ಕೊಡ್ತಾರ, ಕೊಟ್ಟು ಕೊಡ ಒಳ್ಳೆ ರೊಕ್ಕ ಕೊಟ್ಟು ಬೇಡ, ಜಾಸ್ತಿ ಮಾತಾಡಬೇಡ.
ವ್ಯಾಪಾರ ಅಣ್ಣ, ಮೂರ್ ಮರಿ ತಗೊಂಡ್ರ ಮತ್ತೆ ಇನ್ನೂ ಎರಡು ತಗೊಳತ್ತಾರ.
ನಡೆದ್ರು ಕೊಡ, ಬಿಡಂಗಿಲ್ಲ.
ಅದ ಬಾಲಿ ಬೇಡ
ಬಂದ್
ಕೊಟ್ಟು ಬಿಡು ಹೋಲಿ.
ಏ ಭಾಳ ಆಕತ್ಪ ನಮ್ಗೆ, ಭಾಳ ಆಕತ್.
ಸೀದಾ ಎಂಟು ಸಾವಿರ ಐನೂರು ಬಿಟ್ಟು ಕೊಡು ಬದುಕಿಗೆ. ಒಯ್ದಾರ ಮೂರ್ ಮರಿ ಬದುಕಿಗೆ ನೀನು ಎಂಟು
ಕೊಟ್ಟಣ ಕೊಡ ಬರ್ತೈತಿ, ಸಣ್ಣ ಮಾಡತ್ತ ಹೋಗ್ಲಿ, ಕೊಟ್ಟು ಬಿಡ.
ತಗೋಣ ಬಿಡಿಯಾನ, ಹುಡ್ಕೋಣ, ಹುಡ್ಕೊಂಡು ನೋಡಿ ಹುಡ್ಕೋಣ.
ಅದ ಅಂತ ಅಣ್ಣ.
ಮತ್ತೆ ಎಲ್ಲಿ ಸಿಗ್ತದ ತಗೋಣ, ಮತ್ತೆ ಎಲ್ಲಿ ಸಿಗ್ತದ ತಗೋಣ.
ಹೋಗೋಣ ಮತ್ತೆ ಬಂದ ತಗೊಂಡ್ ಹೋಗೋಣ ಯಪ್ಪ.
ಕಿಮ್ಮತ್ತಿಲ್ಲ ಅಂದ್ರೆ ಇಲ್ಲಲ್ಲ.
ಕರೆ ತುಂಬ ತುಂಬ ಅಲ್ಲಿ ಮನೆ ತುಂಬ
ಹೇಳಣ್ಣ,
ಹ್ಮ್ ಹೊಂಟ ಹೊಂಟ ಎಷ್ಟಕ್ಕ?
ತುಂಬ ತುಂಬ. ನಾನು ಇನ್ನೊಂದು ಎರಡು ರೂಪಾಯಿ ಹಾಕ್ಕೊಡ್ತೇನೆ ತುಂಬ.
ಬಿಡೋಣ, ನಾವ್ ಹಂಗಿಲ್ಲ ಹೋಗೋಣ.
ಹೇಳಣ್ಣ ಹೆಂಗ್ ಐತಿ?
ನಿಂದ ನಾವು ಬಾ ತೊಗೊಂಡ್ರೆ ಬಾಕ
ಹೆಂಗ ವ್ಯಾಪಾರ ಹೇಳಿಲ್ಲ ಯೂಟ್ಯೂಬ್ ಚಾನಲ್.
ಓ
ಮತ್ತೇನೈತಿ?
ಎಷ್ಟ್ ಹೇಳಿ ಅಣ್ಣ?
ಎಂಟು ಸಾವಿರ ಅಂತ ಅಂತ ಹಾ ಬಾ.
ಅದಕ್ಕೆ ಒಂದ್ ಎರಡ್ನೂರು ಕಮ್ಮಿ ಕೊಟ್ಟು ಹೋಗೋಣ.
ಏನ್ ಕೊಡ್ತ ಬರೀ
ಯಾಕೆ ಹೇಳಿಲ್ಲ ಮತ್ತೀಗ ಅವ್ರು ಎಂಟು ಸಾವಿರ ಅಂತ ಹೇಳಿಲ್ಲ, ಮತ್ತೊಬ್ಬ ಬೇರೆ ಅವ್ರು ಮತ್ತೆ
ಆಗಲ್ಲ ಮರಿ ಬಂದಿಲ್ಲ ಅದಕ್ಕೆ.
ಹುಡ್ಕೋ, ಮತ್ತೆ ಕಿಮ್ಮತ್ ಕೊಡಂಗಿಲ್ಲ ನೀ ಹೇಳ್ದಾಗ ಮತ್ತೆ ನೀನು ಹಂಗ ಮಾಡ್ತೇಪ್ಪ.
ಬಾ ನೋಡ್ರ ಬಾರು ಅಲ್ಲಿ ಮಟ.
ಏ ಹೋಗ್ಬಿಡ,
ಆಗಲ್ಲ ಹೋದಲ್ಲ, ಅದಕ್ಕಿಂತ ಒಂದ್ ಎರಡ್ನೂರು ಕಮ್ಮಿ ಕೊಡೋಣ.
ಏ ಹಾ ತುಂಬ
ಬಿಡು ಹೋಲೆ.
ಹೊಂಟ ಮತ್ತೊಂದ್ ಎರಡು ಮರಿ ಹೊಂಟ, ಮತ್ತೊಂದ್ ಎರಡು ಮರಿ ಹೊಂಟ, ಒಟ್ಟ ಐದು ಮರಿ.
ತೋರ ಬಾ, ತೋರ ಇದು. ಏ ಅಣ್ಣ ಬಾರು.
ಅಣ್ಣ ತಗೊಂಡ್ ಹೋಗದ ಅಲ್ಲೇ ಕಟ್ಟದ ಫಸ್ಟ್.
ಹಲೋ ಹಲೋ ಹಲೋ,
ಬಾ ಬಾ.
ಮತ್ತೊಂದ್ ಎರಡು ಮರಿ ಹೋತ್ ನೋಡ್ರಿ, ಒಟ್ಟ ಐದು ಮರಿ ಹೋದ್ ಹೋರ್ದು ಎಲ್ಲೇ ಮರಿ ಸೇಲ್ ಆದ ಅಂತ ನೋಡ್ರಿ.
ಇಲ್ಲಿ ಬರ್ರಿ, ಇಲ್ಲಿ
ಕಲ್ಲಪ್ಪಣ್ಣಾರ ನಮಸ್ಕಾರ.
ತಗೊಂಡಿವಣ್ಣ ಇದು.
ಎಷ್ಟ್ ಮರಿ ತಗೊಂಡ್ರಿ?
ನಾವು ಎರಡು ಮರಿ ತಗೊಂಡಿವಣ್ಣ.
ಎರಡು ಮರಿ ಕೊಡ್ಸಿರಿ ಯಾರಿಗೆ?
ಅಣ್ಣ ಇವ್ರಿಗೆ ತಗೊಂಡ್ ಸಾಗರ್ ಸಾಗರ್ದಾರ ಇವ್ರು.
ಇವ್ರ ನಮಸ್ಕಾರ, ನಮ್ಮ ಸಬ್ಸ್ಕ್ರೈಬರ್ ಸಾಗರ್ದವ್ರು ಇವ್ರ. ಅಣ್ಣ ಭರತ್ ಅಂತ ಹೇಳಿ ನಮ್ಮ ಚಾನೆಲ್ ನೋಡಿ ಬಂದಾರ ಇಲ್ಲೇ ಯೂಟ್ಯೂಬ್. ಒಟ್ಟ ಈಗ ಸದ್ಯಕ್ಕೆ ಎಷ್ಟು ಮರಿ ತಗೊಂಡ್ರಿ ಅಣ್ಣ? ಅಲ್ಲೇ ಬಿಳೆ ಎಳಗ ಹದಿನೈದು ಮರಿ ಎಳಗ ಮರಿ ತಗೊಂಡಾರ, ಈ ಎರಡು ಜವಾರಿ ಮರಿ ತಗೊಂಡಾರ ನೋಡ್ರಿ.
ಅಲ್ಲಿ ಹದಿನೈದು ಅಲ್ಲಿ ಹದಿನೈದು ತಗೊಂಡಿವ್ರಿ, ಇಲ್ಲಿ ಎರಡು ಕೆಜಿ ತಗೊಂಡಿವಿ. ಇಪ್ಪತ್ತು ಸಾವಿರ ಜೋಡಿರಿ.
ಇಪ್ಪತ್ ಸಾವಿರ ರೂಪಾಯಿ ಜೋಡಿ, ಹತ್ತು ಸಾವಿರ ರೂಪಾಯಿ ಒಂದ್ ಮರಿ.
ಹ್ಞೂ
ಇವೆಲ್ಲ ಬರೀ ಕಾಣ್ಬೇಕ.
ಎಲ್ಲಾ ಮರಿ ಕಾಣ್ತಾವಣ್ಣ, ಎಲ್ಲಾ ಮರಿ ಕಾಣ್ತಾವ, ಎದ್ರ ಬೇಡ ನೀವು.
ಹಾ, ಮತ್ತೆ ಯಾವಾಗ ನೀವು ಇವ್ರೆಲ್ಲ ಕಾಣ್ಬೇಕು ಮತ್ತ.
ಹಾ ಹಾ ಎಲ್ಲಾ ಮರಿ ಕಾಣ್ತಾವ.
ಎಲ್ಲ ಬರ್ತಾ ಇದೆ
ಎಲ್ಲದಣ್ಣ ಎರಡು ಮರಿ ಕಾಣವಲ್ದು, ಬರೀ ಒಂದ್ ಕಾಣತ್ತಿ.
ಏ ಜೋಕರಣ್ಣ,
ಹಾ ಕರೆಕ್ಟ್, ಎರಡು ಮರಿ ನೋಡ್ರಿ ಹೆಂಗದಾವ ಸೆಲೆಕ್ಷನ್. ಸೆಲೆಕ್ಷನ್ ಹೆಂಗ್ ಮಾಡಿದಣ್ಣ?
ಅಣ್ಣ. ಸೆಲೆಕ್ಷನ್ ಇಷ್ಟು ಮರಿಯಾಗ ಎಷ್ಟು ಮರಿ ಟೋಟಲ್ ಅಪ್ಪ ಇವು?
ಹಾ
ಇವಾರ ಹದಿಮೂರು ಬರೀ ಅಣ್ಣ.
ಹದಿಮೂರು ಮರಿಯಾಗ ಎರಡು ಮರಿ ತೆಗಿಬೇಕಣ್ಣ.
ಹದಿಮೂರು ವರಿದಾಗ ಎರಡು ಮರಿ ತೆಗ್ದಿ.
ಎರಡು ಮರಿ ನಮ್ಮ ಮನುಷ್ಯ ಬಂದು ಮರಿ ತಕ್ಕೋಬೇಕು ನಾವು.
ಹೆಂಗ್ ತಕೊಂಡಿ ಅದು ಸ್ವಲ್ಪ ಹೇಳ ನನಗೆ, ವಿವರಣೆ ಮಾಡ, ಮರಿ ಹೆಂಗ್ ತೆಗಿದೆ ಅಂತಂದ ಹೇಳಿ.
ಹತ್ತು ಸಾವಿರದಾಗ ಅವ ಏನ್ ಅವ ಹದಿನೆಂಟು ಸಾವಿರ ಕೊಡ ಅಂದ, ನಮ್ಗೆ ಆಗೋದಿಲ್ಲಪ್ಪ ಅಂದ. ಏಳು ಸಾವಿರ ತಗೊಂಡೆ, ಏಳು ಅಂದ್ವಿ, ಏಳುವರೆ ಅಂದ್ವಿ, ಎಂಟು ಅಂದ್ವಿ, ಎಲ್ಲ ಸುದ್ದು ಕೊಡ್ತೀವಿ, ಕೊಟ್ಟು ಬಿಡಪ್ಪ ಅಂತ ಹೇಳಿದ.
ಹ್ಮ್ ಹ್ಮ್ ಮರಿ ಚಾಯ್ಸಿಂಗ್ ಹೆಂಗ್ ಮಾಡಿದ ಅದೇ ಹೇಳಣ್ಣ.
ಅಣ್ಣ ಜಾತಿ ಜಾತಿ ಬಗ್ಗೆ ಅಣ್ಣ
ಈಗ ಲಕ್ಷಾನ್ ಗಟ್ಲೆ ಕೊಟ್ಟ ಈಗ ಫಾರ್ಮ್ ಹಾಕಿರ್ತಾರ, ಅವ್ರಿಗೆ ಸೆಲೆಕ್ಷನ್ ಮಾಡೋದು ಗೊತ್ತಿರಂಗಿಲ್ಲ.
ಅಣ್ಣ ಈಗ
ಮೇನ್ ಸೆಲೆಕ್ಷನ್ ಹೆಂಗ್ ಮಾಡಿದ ಅದೇ ಹೇಳ.
ಕೇಳಿಲ್ಲ, ಈಗ ಒಬ್ಬೊಬ್ರು ಬಕ್ರ ಹಾಕಾರ ಗಬಕ್ ನಂಗ ತಗೊಂಡ್ ಇದು ಮಾಡ್ತಾರ.
ಹ್ಮ್ ಹಾ
ಅದು ಜಾತಿ ಬಗ್ಗೆ ಮರಿ ಹೆಂಗೈತಿ ಏನೈತಿ ಅದ್ರ ಪಿಂಡದ ಪ್ರಕಾರ ಮರಿ ತಕ್ಕೋಬೇಕು, ಆರಿಸಿ ಮರಿ ತಕ್ಕೋಬೇಕು.
ಹ್ಮ್ ಹ್ಮ್
ಈ ಪಡದೊಳಗೆ ಒಟ್ಟು ಕೊಟ್ಟು ಅಂದ್ರೆ ಈಗ ಇರ್ತಾವ ಒಂದ್ ನಾಲ್ಕೈದು, ಒಂದ್ ಎರಡು ಬಲ್ತಿದ್ದು ಇರ್ತಾವ, ಅದ್ರ ಹಂಗ ಇರಂಗಿಲ್ಲ. ಅದು ನಮಗ್ ಮರಿ ಅಗದಿ ನೀಟ್ ಇರ್ಬೇಕು, ನೀಟ್ನೆಸ್ ಕಾಲಾಗ ಕಣ್ಣಾಗ ಸುದ್ದಿರ್ಬೇಕು ಮರಿ, ಅದು ಜಾತಿ ಆಗಿರ್ಬೇಕು ಮರಿ. ಯಾರು ನೋಡಿದ್ರು ಪ್ರೇಮಗಾರ ಅಂದ್ರೆ ಮಠಕ್ಕೆ ನಾವು ತಗೊಂಡಿರ್ಬೇಕು ಅವ್ರು. ಹಂಗಾಗಿ ಅದ್ರ ಸಂಬಂಧ ಮರಿ ತಗೊಂಡಿದ್ದು ಲೈಕ್ ಮಾಡಿದ್ದೆ ನಾವು ಮರಿಗಳು.
ಒಳ್ಳೇದು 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 ಒಳ್ಳೇದು.
ಒಳ್ಳೆ ಸೆಲೆಕ್ಷನ್ ಐತ್ ನೋಡ್ರಿ. ಎರಡು ಮರಿ ಸಣ್ಣ ಕಿವಿ, ಆ, ಕೊಂಬು ನೋಡ್ರಿ ಹತ್ರ ಅದಾವ, ಮರಿ ದಪ್ಪ ಐತಿ, ಸೊಂಟದಾಗು ಹಂಗ ಐತಿ, ಹೈಟ್ ಅಲ್ಲಿ ಅಂತ ಮಸ್ತ್ ಅದಾವ ಮರಿ. ಇಷ್ಟ ಆತ್ ಮರಿ, ಪರವಾಗಿಲ್ಲ, ಚೆನ್ನಾಗದಾವ. ಒಳ್ಳೆ ಸೈಜ್ ಮರಿ ಅದಾವ ನೋಡ್ರಿ ಇವೆಲ್ಲ. ಸಾಲ್ಕ್ ಹಾಕ್ಯಾರ ಎಲ್ಲಾರು ಅಣ್ಣಾರ. ಸೌಕರ ಏ ಮರ್ತೆ. ನಮಸ್ಕಾರ ಅಣ್ಣ, ಏ, ಆರಾಮ ರೀ?
ಆರಾಮ್ ನೋಡ್ರಿ, ಆರಾಮ್ ರೀ.
ಆ, ಏನ್ ಮಾಸ್ಕ್ ಗೀಸ್ಕ್ ಹಾಕೊಂಡು ಮತ್ತೆ ನಿಮ್ ಮಕ ಇಕ ತೋರ್ಸ್ರ ಒಂದ್ ಸ್ವಲ್ಪ. ಇಲ್ಲಿ ನೋಡ್ರಿ, ಯಾರು ನೀವೇ ಹೇಳ್ರಿ, ಕಮೆಂಟ್ ಮಾಡ್ರಿ ಇವ್ರು ಯಾರು ಅಂತಂದ್ ಹೇಳಿ ಅಷ್ಟ. ಗೊತ್ತಣ್ಣ, ಹೆಂಗ ಆರಾಮ್ ರೀ?
ಆರಾಮನ, ಆರಾಮ್ ರೀ.
ಹ್ಮ್.